ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ ಎಂದು ಗೃಹಮಂತ್ರಿ ಡಾ ಜಿ ಪರಮೇಶ್ವರ್ ಹೇಳಿದ್ದಾರೆ ದರ್ಶನ್ ಮತ್ತು ಪವಿತ್ರಗೌಡ ಬಂಧನದ ಹಿನ್ನೆಲೆಯಲ್ಲಿ ಪ್ರತಿಕ್ರಿಯೆ ನೀಡಿದ ಸಚಿವರು ಇದನ್ನು ಸರ್ವೋಚ್ಚ ನ್ಯಾಯಾಲಯ ತಿಳಿಸಿದೆ ಕಾನೂನಿನ ಮುಂದೆ ಯಾರೂ ದೊಡ್ಡವರಿಲ್ಲ ಎಂದರು ಸುಪ್ರೀಂ ಕೋರ್ಟ್ ಸೂಚನೆಯಂತೆ ಸರ್ಕಾರ ಪೊಲೀಸರು ನಡೆದುಕೊಳ್ಳಲಿದ್ದಾರೆ ಎಂದರು ವಿವಾ ನ್ಯೂಸ್ ಕನ್ನಡ ದೇಶದಲ್ಲಿ ಈ ನೆಲದ ಕಾನೂನನ್ನು ಎಲ್ಲರೂ ಕೂಡ ಗೌರವಿಸ್ಬೇಕು ಎಷ್ಟೇ ದೊಡ್ಡವರಾಗಿರಲಿ ಗೌರವಿಸ್ಬೇಕಾಗುತ್ತೆ ಆ ದೃಷ್ಟಿಯಲ್ಲಿ ಏನು ಹೈಕೋರ್ಟ್ನಲ್ಲಿ ಆದೇಶ ಆಗಿತ್ತು ಅದನ್ನು ಉಚ್ಚ ನ್ಯಾಯಾಲಯ ಇವತ್ತು ಅದನ್ನು ಬೇರೆ ರೀತಿಯಲ್ಲಿ ತೀರ್ಪನ್ನು ಕೊಟ್ಟಿದ್ದಾರೆ ಅಂದರೆ ಅವರು ಬೇಲ್ ಕೊಟ್ಟಿರ್ತಕ್ಕಂಥದ್ದು ಸರಿ ಇಲ್ಲ ಅಂತ ಹೇಳಿ ಅವರು ತೀರ್ಪನ್ನು ಕೊಟ್ಟಿದ್ದಾರೆ ಆ ತೀರ್ಪನ್ನು ಗೌರವಿಸ್ಬೇಕು ಮತ್ತು ಮುಂದಿನ ನ್ಯಾಯದ ಹೋರಾಟ ಅವರಿಗೆ ಅವಕಾಶಗಳು ಕಾನೂನಿನಲ್ಲಿ ಇದ್ದಾವೆ ಅದನ್ನ ಅವರು ಮಾಡ್ಕೊಳ್ಬೋದು ಅದಕ್ಕೂ ಅದಕ್ಕೂ ಈ ದೇಶದ ಕಾನೂನಲ್ಲಿ ಅವಕಾಶ ಇದೆಯಲ್ಲ ಅದನ್ನು ಕೊಟ್ಟಿದ್ದಾರೆ ಅಲ್ಲ ಸರ್ ಸರ್ ಮೇಲ್ ಕೊಟ್ಟಿದ್ರ ಬಗ್ಗೆ ಸರ್ಕಾರದ ಆಕ್ಷೇಪ ಇತ್ತು ಹಾಗಾಗಿ ಮೇಲ್ಮನವಿ ಹಾಕಿದ್ರಿ ಅಂದ್ರೆ ಸರ್ಕಾರ ಈಗ ಕಾನೂನು ಅಂತ ಹೇಳಿದ್ನಲ್ಲ ಕಾನೂನನ್ನೇ ನಾವು ನೋಡ್ಬೇಕಲ್ವಾ ಅದನ್ನ ಕಾನೂನು ಇಲಾಖೆಯವರು ಮಾಡಿದ್ದಾರೆ ಹಾಗಾಗಿ ಅವರು ಅದನ್ನು ಎತ್ತಿ ಹಿಡಿದಿದ್ದಾರೆ ಉಚ್ಚ ನ್ಯಾಯಾಲಯದಲ್ಲಿ ಅದನ್ನು ನಾವು ಗೌರವಿಸಬೇಕು ಜೈಲು ಅಧೀಕ್ಷಕರ ಬಗ್ಗೆ ಅವರಿಗೆ ಕೆಲವೊಂದು ಸ್ಟಾರ್ ಫೆಸಿಲಿಟೀಸ್ ಅಲ್ಲ ಅದನ್ನೆಲ್ಲ ನಾವು ಈಗ ನಮ್ಮ ಡಿ ಜಿ ಪ್ರೆಸೆನ್ಸ್ ಅವರಿಗೆ ಸೂಚನೆಗಳು ಬಂದಿರುತ್ತೆ ಕೋರ್ಟಿನ ಈ ರೀತಿ ಕೋರ್ಟ್ ನಲ್ಲಿ ಅಬ್ಸರ್ವೇಷನ್ ಮಾಡಿದ್ದಾರೆ ಅಂದಾಗ ಅವರು ಕೂಡ ಎಚ್ಚರಿಕೆಯಿಂದ ಕೆಲಸ ಮಾಡಿದ್ದಾರೆ ಬಟ್ ಈಗ ಎಷ್ಟು ಜನ ಅರೆಸ್ಟ್ ಆಗಿದೆ ಸರ್ ಟೋಟಲ್ ಈಗ ಎಲ್ಲಿ ಇವ್ರನ್ನ ಬಳ್ಳಾರಿಗೆ ಕರ್ಕೊಂಡು ಹೋಗ್ತಾರ ತೀರ್ಮಾನ ನಾವೇನು ಅವರು ಜೈಲ್ ಅಥಾರಿಟೀಸ್ ತೀರ್ಮಾನ ಮಾಡಿ ಡೈರೆಕ್ಷನ್ ಏನ್ ಯಾರು ಡೈರೆಕ್ಷನ್ ಕೊಡಕ್ ಹೋಗೋದು